ಹೇಳಿದ್ದಾರೆ. ಅವರು ಶಾಸಕರು ಮತ್ತು ಮಾಡಾಳ್ ಮಲ್ಲಿಕಾರ್ಜುನವರು ಈ ತಾಲೂಕಿಗೆ ಅತಿ ಹೆಚ್ಚು ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ಅವರು ಪಕ್ಷೇತರ ನಿಂತು ಅರವತ್ತ್ಮೂರು ಸಾವಿರ ಓಟನ್ನು ಸಹ ತಗೊಂಡಿದ್ದಾರೆ ವೈಯಕ್ತಿಕವಾಗಿ. ಆಮೇಲೆ ಹೆಚ್ಚಿನದಾಗಿ ಅವರು ಮಾಜಿ ಶಾಸಕರು ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಈ ಹಂತದಲ್ಲಿ ಓಟನ್ನು ಕೊಟ್ಟಿದ್ದಾರೆ. ಅದೇ ಹರಿಹರ ಶಾಸಕರು ಅಧಿಕಾರ ಒಬ್ಬರು ಎಮ್ ಎಲ್ ಎ ಆಗಿ ಅವರು ಹದಿನೈದರಿಂದ ಇಪ್ಪತ್ತು ಸಾವಿರ ಲೀಡಂತೂ ಹೆಚ್ಚಿಗೆ ಅಂತೂ ಕೊಡ್ಬೋದಿತ್ತು. ಈಗ ಪ್ರತಿ ಸರಿನೂ ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಲೀಡ್ ಬಂದಿತ್ತು, ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ, ಇಲ್ಲದೇ ಇರೋ ಸಂದರ್ಭ ಬಂದಿದೆ. ಈ ಸಾರಿ ಗ್ಯಾರಂಟಿ ಈ ಥರ ಕಾರಣದಿಂದ ಮತದಾರರು ತೀರ್ಪು ಕೊಟ್ಟಿದ್ದಾರೆ. ಅದಕ್ಕೆ ಶಾಸಕರಾಗಲಿ, ಶಾಸಕರ ಮಗ ಮಲ್ಲಿಕಾರ್ಜುನ ಆಗಲಿ ಏನೂ ಮಾಡೋಕ್ಕೆ ಬರೋದಿಲ್ಲ. ಅವರು ಏನು ಹರೀಶಣ್ಣರು ಏನು ಈಗ ಹೇಳಿದಾರಲ್ಲ, ಫಸ್ಟು ಅವ್ರದನ್ನ ಅವ್ರು ನೋಡ್ಕೋಬೇಕು. ಅವ್ರ ತಾಲೂಕು ಗೆದ್ದು ಬೇರೆಯವ್ರಿಗೆ ಹೇಳಿದರೆ ಏನೋ ಒಂದು ಆಗೋದು. ಈಗ ಅವ್ರ ತಾಲೂಕಿನಾಗೆ ಅವ್ರು ಲೀಡ್ ಕೊಡೋಕ್ಕಾಗಿಲ್ಲ. ಈಗ ಅಲ್ಲೆಲ್ಲ ಮುಖಂಡರುಗಳು ಅಷ್ಟರು ಸೇರಿ ಪ್ರಯತ್ನ ಪಟ್ಟರು ಲೀಡ್ ಆಗಿಲ್ಲ. ಅಂಥ ಸಂದರ್ಭದಲ್ಲಿ ಜೆ ಡಿ ಎಸ್ಸು ಸಹ ಸೇರಿದೆ, ಆ ಸ ಶಿವಶಂಕರು ಸಹ ಸೇರಿದ್ದಾರೆ. ಶಿವಶಂಕರ್ ಪಾಪ ಆ ಥರ ಏನು ಕೊಟ್ಟಿಲ್ಲ. ಆ ಶಿವಶಂಕರು ಇಲ್ದಂಗಿದ್ರೆ ಅತಿ ಎಲ್ಲಿಗೋ ಲೀಡ್ ಹೋಗಿರೋದು ಇವತ್ತು ಹರಿಹರ. ಶಿವಶಂಕರ್ ಇರೋದ್ರಿಂದ ಇವತ್ತು ಅಲ್ಲಿ ಒಂದಿಷ್ಟು ಹರಿಹರದ ಮರ್ಯಾದೆಯನ್ನು ಉಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಈ ಥರ ಎಲ್ಲ ಹೇಳಿಕೆ ಕೊಟ್ಟು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಹೇಳಿಕೆ ಕೊಡೋದು ಪಕ್ಷಕ್ಕೇನು ಒಳ್ಳೆಯದಲ್ಲ. ನಮ್ಮ ವಿಜಯೇಂದ್ರ ಅವರು ಹೋರಾಟ ಮಾಡಿರೋದ್ರಿಂದ ಇಷ್ಟು ಸೀಟನ್ನು ಬಂದಿದೆ. ಈಗ ಯಾವುದಾದೋ ಕಾರಣದಿಂದ ಸೋಲಿಗೆ ಹಿಂಗೆಲ್ಲ ಹೀಗೆ ಬೇರೆ ತಾಲೂಕಿನ ನಾಯಕರ ಮೇಲೆ ಹಿಂಗೆಲ್ಲ ಅಪಪ್ರಚಾರ ಮಾಡೋದು ತಪ್ಪು. ಅವರ ಶಾಸಕ ಸ್ಥಾನಕ್ಕೆ ಅಗೌರವವನ್ನು ಮೂಡಿಸಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.